ಕನಕಧಾರ ಸ್ತೋತ್ರದ ಮಹಿಮೆ. ಕನಕಧಾರ ಸ್ತೋತ್ರವನ್ನು ಆದಿಶಂಕರಾಚಾರ್ಯರು ರಚಿಸಿದ ಅತ್ಯಂತ ಪವಿತ್ರ ಸ್ತೋತ್ರಗಳಲ್ಲಿ ಒಂದಾಗಿದೆ. ಈ ಸ್ತೋತ್ರವನ್ನು ಶ್ರೀ ಮಹಾಲಕ್ಷ್ಮಿಯವರ ಕಟಾಕ್ಷ ಪಡೆಯಲು, ದಾರಿದ್ರ್ಯ ನಿವಾರಣೆಗಾಗಿಗೂ ಮನೆಯಲ್ಲಿ ಐಶ್ವರ್ಯ ಶಾಂತಿ ನೆಲೆಸಲು ಪಠಿಸಲಾಗುತ್ತದೆ. ಸ್ತೋತ್ರ ಉಗಮದ ದಿವ್ಯ ಕಥೆ. ಒಮ್ಮೆ ಬಾಲಶಂಕರರು ಭಿಕ್ಷೆಗಾಗಿ ಒಂದು ಬಡಮನೆಯ ಬಾಗಿಲಿಗೆ ಹೋದರು. ಮನೆಯ ವೃದ್ಧೆ ಅತಿಭಕ್ತಿಯುಳ್ಳವಳು. ಮನೆಯಲ್ಲಿ ತಿನ್ನಲು ಏನೂ ಇರಲಿಲ್ಲ. ಆದರೂ ಒಂದು ಒಣ ಆಮ್ಲೆಕೈ ನೆಲ್ಲಿಕಾಯಿ ಮಾತ್ರ ಪಡೆದಿದ್ದಳು. ಅದನ್ನೇ ಹೃದಯಪೂರ್ವಕವಾಗಿ ಶಂಕರರಿಗೆ ಸಮರ್ಪಿಸಿದಳು. ಮಹರ್ಷಿಗಳು ಆಕೆಯ ನಿಷ್ಕಪಟ ದಾನವನ್ನು ನೋಡಿ ಕರುಣೆಯಿಂದ ಶ್ರೀ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸಿ ಈ ಸ್ತೋತ್ರ ರಚಿಸಿದರು. ದೇವಿಯ ಕೃಪೆಯಿಂದ ಆ ಮನೆಯ ಮೇಲೆ ಬಂಗಾರದ ಧಾರೆಯಂತೆ ಕನಕಧಾರ ಐಶ್ವರ್ಯ ಸುರಿಯಿತು. ಈ ಅದ್ಭುತದಿಂದ ಸ್ತೋತ್ರಕ್ಕೆ ಕನಕಧಾರ ಎಂಬ ಹೆಸರು ಬಂದಿದೆ. ಕನಕಧಾರ ಸ್ತೋತ್ರ ಪಠಣದ ಮಹತ್ವ. ದಾರಿದ್ರ್ಯ ನಿವಾರಣೆ. ಮನೆಯಲ್ಲಿ ಹಣಕಾಸಿನ ತೊಂದರೆ ಕಡಿಮೆವಾಗಿ ಉತ್ತಮ ಅವಕಾಶಗಳು ದೊರೆಯುತ್ತವೆ ಎಂದು ನಂಬಿಕೆ. ಐಶ್ವರ್ಯ ಸಮೃದ್ಧಿ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ಆರ್ಥಿಕ ಸ್ಥಿತಿ, ಕುಟುಂಬದ ಸುಖ, ಸಮೃದ್ಧಿ ಹೆಚ್ಚಾಗುತ್ತದೆ. ಬಾಧೆ ನಿವಾರಣೆ. ಮನೆಯಲ್ಲಿ ನಡೆಯುವ ಅಲಕ್ಷ್ಮಿ, ಅಶಾಂತಿ, ವಿಘ್ನಗಳು ದೂರವಾಗುತ್ತವೆ. ಆತ್ಮಶಾಂತಿ ಮತ್ತು ಚೈತನ್ಯ. ಸ್ತೋತ್ರದ ಪ್ರತಿಯೊಂದು ಶ್ಲೋಕವೂ ತತ್ವಜ್ಞಾನದಿಂದ ಕೂಡಿದ ಕಾರಣ ಮನಸ್ಸು ಶಾಂತಗೊಳ್ಳುತ್ತದೆ. ಪವಿತ್ರ ಕಂಪನ, ವೈಬ್ರೇಷನ್. ಸಮ್ಯಕ ಉಚ್ಚಾರಣೆಯಿಂದ ಮನೆಯಲ್ಲಿ ಸಾತ್ವಿಕ ವಾತಾವರಣವು ಗಾಢವಾಗುತ್ತದೆ. ಪಠಣ ಮಾಡುವ ಉತ್ತಮ ವಿಧಾನ. ಬೆಳಿಗ್ಗೆ ಅಥವಾ ಸಂಜೆ ಸ್ನಾನ ಮಾಡಿ ದೀಪ ಹಚ್ಚಿ ಪಠಣೆ ಮಾಡುವುದು. ಶುಕ್ರವಾರ ಲಕ್ಷ್ಮೀ ಪೂಜೆಯೊಂದಿಗೆ ಪಠಿಸುವುದು ಅತ್ಯಂತ ಶ್ರೇಯಸ್ಕರ. ಕನಕಧಾರಾ ಸ್ತೋತ್ರವನ್ನು 21 ದಿನಗಳ ಕಾಲ ನಿರಂತರವಾಗಿ ಜಪಿಸುವುದು ವಿಶೇಷ ಫಲ ನೀಡುತ್ತದೆ. ಮನಸ್ಸು ನಿಶ್ಚಲವಾಗಿಟ್ಟು ಭಕ್ತಿ ಮತ್ತು ನಿಷ್ಠೆಯಿಂದ ಪಠಿಸಬೇಕು. ಸ್ತೋತ್ರದ ಸಾರ. ಸ್ತೋತ್ರದಲ್ಲಿ ಲಕ್ಷ್ಮೀದೇವಿಯನ್ನು ಕರುಣೆಯ ರೂಪ, ಶ್ರೀಮಂತಿಕೆಯ ಮೂಲ, ಎಲ್ಲ ಜೀವಿಗಳ ತಾಯಿ ಎಂದು ಸ್ತುತಿಸಲಾಗಿದೆ. ಸ್ತೋತ್ರದ ಪ್ರತಿಯೊಂದು ಶ್ಲೋಕವೂ ಕೃಪೆ, ಐಶ್ವರ್ಯ, ಪಾವಿತ್ರ್ಯದ ಅರ್ಥವನ್ನು ಹೊತ್ತಿದೆ.